ಎಲ್ಲರಿಗೂ ಆಗಸ್ಟ್ ಇಪ್ಪತ್ತೇಳು ವಿನಾಯಕ ಚೌತಿ ಶುಭಾಶಯಗಳು. ಈ ವಿಷಯಗಳನ್ನು ತಿಳಿದುಕೊಂಡು ಪೂಜಿಸಿದರೆ ನಿಮ್ಮ ಪೂಜೆ ದ್ವಿಗುಣಗೊಳ್ಳುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ವಿನಾಯಕನ ಜನ್ಮದಿನದಂದು ವಿನಾಯಕ ಚೌತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿನಾಯಕ ಚೌತಿ ದಿನದಂದು ಕೆಲವು ನಿಯಮಗಳನ್ನು ಪಾಲಿಸುವ ಮೂಲಕ ವಿನಾಯಕನನ್ನು ಪೂಜಿಸುವವರಿಗೆ ಖಂಡಿತವಾಗಿಯೂ ಅಖಂಡ ರಾಜಯೋಗ ದೊರೆಯುತ್ತದೆ. ನೀವು ಈ ವರ್ಷ ಯಾವುದೇ ಸಂತೋಷ ಮತ್ತು ಕಷ್ಟವಿಲ್ಲದೆ ಬದುಕುತ್ತೀರಿ. ನೀವು ಸಹ ಅಂತಹ ಅದೃಷ್ಟವನ್ನು ಪಡೆಯಲು ಬಯಸಿದರೆ ಈ ವಿಡಿಯೋ ಖಂಡಿತವಾಗಿಯೂ ನಿಮಗಾಗಿ. ಈ ವಿಡಿಯೋ ನೋಡುವ ಮೊದಲು ಒಂದು ಲೈಕ್ ಒತ್ತಿರಿ. ಗಂ ಗಣಪತಯೇ ನಮಃ ಎ ಎಂದು ಕಾಮೆಂಟ್ ಮಾಡಿ. ಗಣೇಶ ಚತುರ್ಥಿಯಂದು ಅದೃಷ್ಟದ ಸಂಕೇತವಾಗಿ ಗಣೇಶನನ್ನು ಪೂಜಿಸಲಾಗುತ್ತದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನಾಲ್ಕನೇ ದಿನದಂದು ಗಣೇಶ ಜನಿಸಿದರು. ಈ ವರ್ಷ ಆಗಸ್ಟ್ ಇಪ್ಪತ್ತೇಳು ಅಂದರೆ ಬುಧವಾರ ಗಣೇಶ ಚೌತಿ ಬಂದಿದೆ. ಈ ಗಣೇಶ ಚೌತಿಯ ಸಂದರ್ಭದಲ್ಲಿ ಎಲ್ಲರೂ ಗಣೇಶನ ಮೂರ್ತಿಯನ್ನು ಮನೆಗೆ ತಂದು ಮನೆಯಲ್ಲಿ ಸ್ಥಾಪಿಸಿ ನವರಾತ್ರಿ ಪೂಜೆಗಳನ್ನು ಮಾಡುತ್ತಾರೆ. ಗಣೇಶ ಮಧ್ಯಾಹ್ನ ಜನಿಸಿದ ಕಾರಣ ಈ ಬುಧವಾರ ಮನೆಯಲ್ಲಿ ಪೂಜಿಸುವವರು ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪೂಜೆ ಮಾಡಬೇಕು. ವಿಗ್ರಹವನ್ನು ಖರೀದಿಸುವಾಗ ನೀವು ಕೆಲವು ಮುನ್ನೆಚ್ಚರಿಕೆಗಳನ್ನು ಅನುಸರಿಸಬೇಕು. ನೀವು ಮಾಡುವ ಪೂಜೆಯ ಫಲಿತಾಂಶವು ನೀವು ತರುವ ವಿಗ್ರಹವನ್ನು ಅವಲಂಬಿಸಿರುತ್ತದೆ. ಗಣೇಶನ ವಿಗ್ರಹವನ್ನು ಖರೀದಿಸುವಾಗ ನೀವು ತಿಳಿದುಕೊಳ್ಳಬೇಕಾದ ಕೆಲವು ವಿಷಯಗಳಿವೆ. ಇಲ್ಲದಿದ್ದರೆ ನೀವು ಎಷ್ಟೇ ಚೆನ್ನಾಗಿ ಪೂಜೆ ಮಾಡಿದರೂ ಅದು ಪ್ರಯೋಜನವಾಗುವುದಿಲ್ಲ. ಗಣೇಶನ ವಿಗ್ರಹವನ್ನು ಆರಿಸುವಾಗ ಸೊಂಡಿಲು ಎಡಕ್ಕೆ ಬಾಗಿರಬೇಕು. ನೀವು ಅಂತಹ ವಿಗ್ರಹವನ್ನು ಪೂಜಿಸಿದರೆ ಆರ್ಥಿಕ ಸಮಸ್ಯೆಗಳು, ಸಾಲಗಳು ಮತ್ತು ತೊಂದರೆಗಳು ಪರಿಹಾರವಾಗುತ್ತವೆ ಮತ್ತು ನಿಮಗೆ ಅಪಾರ ಆರ್ಥಿಕ ಲಾಭವಾಗುತ್ತದೆ. ಆದಾಗ್ಯೂ ಗಣೇಶನ ಸೊಂಡಿಲು ಬಲಭಾಗದಲ್ಲಿ ಇರಬಾರದು. ಅಲ್ಲದೆ ಕುಳಿತಿರುವ ಗಣೇಶನ ವಿಗ್ರಹವನ್ನು ಮಾತ್ರ ಖರೀದಿಸಿ. ಹೀಗೆ ಮಾಡಿದರೆ ಸಮೃದ್ಧಿ ಸೂಚಿಸುತ್ತದೆ. ಆದರೆ ನಿಂತಿರುವ ಗಣೇಶ ಮೂರ್ತಿಯನ್ನು ಖರೀದಿಸಬೇಡಿ. ಅಲ್ಲದೆ ಗಣೇಶನ ಭಂಗಿಯಲ್ಲಿ ಒಬ್ಬರು ಒಂದು ಕೈಯಲ್ಲಿ ಲಡ್ಡು ಹಿಡಿದು ಇನ್ನೊಂದು ಕೈಯಲ್ಲಿ ಆಶೀರ್ವಾದ ಮಾಡಬೇಕು. ವಿನಾಯಕ ಚೌತಿ ದಿನದಂದು ಮನೆಯಲ್ಲಿ ಪೂಜೆ ಮಾಡುವಾಗ ನೀವು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಗಣೇಶ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸಬೇಕು. ಆಗ ಮಾತ್ರ ನೀವು ಮಾಡುವ ಪೂಜೆಯು ಒಂದು ನೂರು ಪ್ರತಿಶತ ಫಲಿತಾಂಶವನ್ನು ನೀಡುತ್ತದೆ. ನೀವು ಇಪ್ಪತ್ತೊಂದು ರೀತಿಯ ಎಲೆಗಳಿಂದ ಗಣೇಶನನ್ನು ಪೂಜಿಸಬೇಕು. ವಿನಾಯಕ ಚೌತಿ ದಿನದಂದು ಇಪ್ಪತ್ತೊಂದು ಎಲೆಗಳಿಂದ ಪೂಜಿಸುವವರಿಗೆ ಎಲ್ಲ ಸಂಪತ್ತು, ಸಮೃದ್ಧಿ ಮತ್ತು ಯಶಸ್ಸು ದೊರೆಯುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇಪ್ಪತ್ತೊಂದು ಎಲೆಗಳಿಂದ ಪೂಜಿಸಲು ಸಾಧ್ಯವಾಗದವರು ನೀವು ಕನಿಷ್ಠ ಒಂಬತ್ತು ಎಲೆಗಳಿಂದ ಗಣೇಶನನ್ನು ಪೂಜಿಸಬೇಕು. ನಿಮ್ಮ ಪೂಜೆಯಲ್ಲಿ ಗಣೇಶನ ಒಂದೇ ವಿಗ್ರಹ ಇರಬೇಕು, ಆದರೆ ಒಂದಕ್ಕಿಂತ ಹೆಚ್ಚು ವಿಗ್ರಹಗಳು ಇರಬಾರದು.
ನೀವು ತರುವ ವಿಗ್ರಹವು ಕೆಂಪು ಅಥವಾ ಹಳದಿ ಬಣ್ಣದ್ದಾಗಿರಬೇಕು. ನೀವು ಅಂತಹ ಬಣ್ಣಗಳಲ್ಲಿ ಗಣೇಶನನ್ನು ಪೂಜಿಸಿದರೆ ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳು ಖಂಡಿತವಾಗಿಯೂ ದೂರವಾಗುತ್ತವೆ. ಮಣ್ಣಿನ ವಿಗ್ರಹಗಳನ್ನು ಪೂಜಿಸುವುದು ಇನ್ನೂ ಉತ್ತಮ. ಕಪ್ಪು ವಿಗ್ರಹಗಳನ್ನು ಖರೀದಿಸಬೇಡಿ, ಏಕೆಂದರೆ ಕಪ್ಪು ಬಣ್ಣವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಗಣೇಶನ ವಿಗ್ರಹವನ್ನು ಗಂಗಾ ನೀರಿನಿಂದ ಶುದ್ಧೀಕರಿಸಿದ ನಂತರವೇ ಪೂಜಿಸಬೇಕು. ವಿಗ್ರಹವನ್ನು ಒಂಬತ್ತು ದಿನಗಳವರೆಗೆ ಇರಿಸಿ. ನೀವು ಅದನ್ನು ಮನೆಯಲ್ಲಿ ಇಟ್ಟುಕೊಂಡು ಬೆಳಿಗ್ಗೆ ಮತ್ತು ಸಂಜೆ ದೀಪ ಹಚ್ಚಿ ಪೂಜೆ ಮಾಡಬಹುದು. ನಮ್ಮ ಸನಾತನ ಧರ್ಮದಲ್ಲಿ ವಿನಾಯಕ ಚೌತಿಗೆ ಸಂಬಂಧಿಸಿದಂತೆ ಒಂದು ನಂಬಿಕೆ ಇದೆ. ವಿನಾಯಕ ಚೌತಿ ದಿನದಂದು ಚಂದ್ರನನ್ನು ನೋಡುವುದು ಅಶುಭ. ನೀವು ತಪ್ಪಾಗಿ ಚಂದ್ರನನ್ನು ನೋಡಿದರೆ ನೀವು ಖಂಡಿತವಾಗಿಯೂ ಮಧ್ಯಮ ದೋಷದಿಂದ ಬಳಲುತ್ತೀರಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಆದ್ದರಿಂದ ಈ ವಿನಾಯಕ ಚೌತಿ ದಿನದಂದು ಚಂದ್ರನನ್ನು ತಪ್ಪಾಗಿ ನೋಡಬೇಡಿ. ವಿನಾಯಕ ಚೌತಿ ದಿನದಂದು ಮನೆಯಲ್ಲಿ ಪೂಜೆ ಮಾಡುವಾಗ ನೀವು ಯಾವುದೇ ಮಂತ್ರಗಳನ್ನು ಹೊಂದಿಲ್ಲದಿದ್ದರೂ ನೀವು ಓಂ ವಿಘ್ನೇಶ್ವರಾಯ ನಮಃ ಎಂದು ಹೇಳುವ ಮಂತ್ರವನ್ನು ಪಠಿಸಿ. ಈ ಮಂತ್ರವು ಗಣೇಶನ ಆಶೀರ್ವಾದ ಪಡೆಯಲು ಸಹಾಯ ಮಾಡುತ್ತದೆ. ನಾವು ಸಾಮಾನ್ಯವಾಗಿ ಗಣೇಶ ಪೂಜೆ ಮಾಡುವಾಗ ಗಣೇಶನ ವಿಗ್ರಹವನ್ನು ಮಾತ್ರ ಪೂಜಿಸುತ್ತೇವೆ. ಆದಾಗ್ಯೂ ಅನೇಕ ಜನರಿಗೆ ತಿಳಿದಿಲ್ಲದ ವಿಷಯವೆಂದರೆ ಗಣೇಶ ಚತುರ್ಥಿ ಪೂಜೆಯ ಸಮಯದಲ್ಲಿ ಗಣೇಶನ ವಿಗ್ರಹವನ್ನು ಒಂಟಿಯಾಗಿ ಇಡಬಾರದು. ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಖಂಡಿತವಾಗಿಯೂ ಗಣೇಶನ ವಿಗ್ರಹದ ಪಕ್ಕದಲ್ಲಿ ಇಡಬೇಕು. ಲಕ್ಷ್ಮೀ ದೇವಿಯ ವಿಗ್ರಹವಿಲ್ಲದವರು ಲಕ್ಷ್ಮೀ ದೇವಿಯ ಚಿತ್ರವನ್ನು ಇಟ್ಟುಕೊಳ್ಳಬಹುದು. ಲಕ್ಷ್ಮೀ ದೇವಿಯು ಆಶೀರ್ವಾದ ನೀಡುತ್ತಾಳೆ. ಆದ್ದರಿಂದ ಈ ವಿನಾಯಕ ಚತುರ್ಥಿ ದಿನದಂದು ಮನೆಯಲ್ಲಿ ಪೂಜೆ ಮಾಡುವಾಗ ಅದನ್ನು ನಿಮ್ಮ ಪೂಜೆಯಲ್ಲಿ ಸೇರಿಸಿ. ಗಣೇಶನ ವಿಗ್ರಹದ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಸಹ ಪ್ರತಿಷ್ಠಾಪಿಸಬೇಕು. ಗಣೇಶನ ಪೂಜೆಯಲ್ಲಿ ಹನ್ನೆರಡು ರೀತಿಯ ನೈವೇದ್ಯಗಳಿರಬೇಕು. ಇದನ್ನು ಮಾಡಲು ಸಾಧ್ಯವಾಗದವರು ಕನಿಷ್ಠ ಮೂರು ಅಥವಾ ಐದು ರೀತಿಯ ನೈವೇದ್ಯಗಳನ್ನು ಅರ್ಪಿಸಬಹುದು. ವಿಶೇಷವಾಗಿ ಗಣೇಶನಿಗೆ ಅರ್ಪಿಸುವ ನೈವೇದ್ಯಗಳಲ್ಲಿ ಮೋದಕ, ಲಡ್ಡುಗಳು ಮತ್ತು ಪಾಯಸಗಳು ಸೇರಿವೆ. ಗಣೇಶನಿಗೆ ಅತ್ಯಂತ ಪ್ರಿಯವಾದ ಹೂವು ಕಮಲದ ಹೂವಾಗಿರುವುದರಿಂದ ಕಮಲದ ಹೂವುಗಳಿಂದ ಗಣೇಶನನ್ನು ಪೂಜಿಸುವುದರಿಂದ ಕೋಟಿಪಟ್ಟು ಪುಣ್ಯ ಸಿಗುತ್ತದೆ. ಅದೇ ರೀತಿ ಗಣೇಶನನ್ನು ಬಿಳಿ ಜಿಲೆಡು, ಚಾಮಂತಿ, ಗುನ್ನೇರು ಹೂವುಗಳಿಂದ ಪೂಜಿಸಬಹುದು. ಪುರಾಣಗಳ ಪ್ರಕಾರ ಪಾರ್ವತೀ ದೇವಿಯು ಹಳದಿ ಬಣ್ಣವಿರುವ ಗಣೇಶನನ್ನು ಸೃಷ್ಟಿಸಿ ಕಡಲೆ ಹಿಟ್ಟಿನಿಂದ ಜೀವ ತುಂಬಿದ್ದರಿಂದ ನೀವು ಮನೆಯಲ್ಲಿಯೇ ನಿಮ್ಮ ಕೈಗಳಿಂದ ಗಣೇಶನನ್ನು ತಯಾರಿಸಿ ಪೂಜಿಸಿದರೆ ನಿಮಗೆ ಕೋಟಿಪಟ್ಟು ಪುಣ್ಯ ಸಿಗುತ್ತದೆ. ಪಾರ್ವತೀ ದೇವಿ ಮಾಡಿದಂತೆಯೇ ನೀವು ಸ್ವಲ್ಪ ಅರಿಶಿನ, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ತುಪ್ಪವನ್ನು ತೆಗೆದುಕೊಂಡು ಇವುಗಳಿಂದ ಗಣೇಶನನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಂತರ ಮನೆಯಲ್ಲಿ ಪೂಜೆಗೆ ಇಟ್ಟಿರುವ ವಿಗ್ರಹವನ್ನು ಮುಳುಗಿಸುವವರೆಗೆ ನೀವು ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಊಟ ಮಾಡಿ ಆರತಿ ಮಾಡಬೇಕು.
ಪ್ರತಿದಿನ ಪೂಜೆಯನ್ನು ಪೂರ್ಣಗೊಳಿಸಿದ ನಂತರ ನೀವು ಅಕ್ಷತೆಗಳನ್ನು ನಿಮ್ಮ ತಲೆಯ ಮೇಲೆ ಇಟ್ಟು ನಿಮ್ಮ ತಪ್ಪುಗಳಿಗೆ ಕ್ಷಮೆ ಕೇಳುತ್ತಾ ವಿಗ್ರಹವನ್ನು ಅಲ್ಲಾಡಿಸಬೇಕು. ವಿನಾಯಕ ಚತುರ್ಥಿಯಂದು ಪೂಜೆಯನ್ನು ಪೂರ್ಣಗೊಳಿಸಬೇಕು. ವಿನಾಯಕ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ಆಶೀರ್ವಾದ ದೊರೆಯುತ್ತದೆ ಎಂದು ಪುರೋಹಿತರು ಹೇಳುತ್ತಾರೆ. ವಿನಾಯಕ ಚೌತಿ ದಿನದಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಿ. ಈ ದಿನ ದಾನ ಮಾಡುವುದರಿಂದ ಗಣೇಶನ ವಿಶೇಷ ಆಶೀರ್ವಾದ ದೊರೆಯುತ್ತದೆ. ಈ ಬಾರಿ ವಿನಾಯಕ ಚೌತಿ ಹಬ್ಬವು ಬಹಳ ವಿಶೇಷವಾಗಿದೆ, ಏಕೆಂದರೆ ವಿನಾಯಕ ಚೌತಿ ದಿನದಂದು ಮೂರು ವಿಶೇಷ ಯೋಗಗಳು ರೂಪುಗೊಳ್ಳುತ್ತವೆ. ವಿನಾಯಕನ ಪೂಜೆಯನ್ನು ಸರಿಯಾದ ಆಚರಣೆಯೊಂದಿಗೆ ಮಾಡುವುದರಿಂದ ಎಲ್ಲ ದೋಷಗಳು ದೂರವಾಗುತ್ತವೆ. ಗಣೇಶನನ್ನು ಸಂಪತ್ತಿನ ದೇವರು ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ಈ ದಿನ ಅವನನ್ನು ಪೂಜಿಸುವುದರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹವೂ ಸಹ ಲಭಿಸುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇಂತಹ ಇನ್ನೂ ಉತ್ತಮ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೈಪ್ ಮಾಡಲು ಮರೆಯದಿರಿ.